ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ತಾಂತ್ರಿಕ ಎಂ ಪಿ ನಾಯಕ್. ವೀಕ್ಷಕರೇ, ಮನುಷ್ಯನ ದೃಷ್ಟಿದೋಷಕ್ಕೆ ಒಂದು ಕಲ್ಲು ಕೂಡ ಚೂರಾಗುವಂತ ಶಕ್ತಿ ಇದೆ. ಒಬ್ಬ ವ್ಯಕ್ತಿ ಅಸೂಹ್ಯ ಭಾವನೆಗಳಿಂದ, ದುರುದ್ದೇಶದಿಂದ ಮಾಡುತ್ತಿರುವಂತಹ ಮಾಟ ಪ್ರಯೋಗಕ್ಕಿಂತಲೂ ಕೂಡ ಹೆಚ್ಚಿನ ಶಕ್ತಿ ಮತ್ತು ಪರಿಣಾಮ ಈ ಒಂದು ದೃಷ್ಟಿದೋಷಗಳಿಂದ ನಮ್ಮ ಮೇಲೆ ಬೀಳ್ತದೆ. ಹಾಗಾದ್ರೆ ಈ ಒಂದು ದೃಷ್ಟಿದೋಷಗಳಿಂದ ಬಂದಿರತಕ್ಕಂಥ ವ್ಯಕ್ತಿ, ದೃಷ್ಟಿದೋಷಗಳು ಆಗಿರತಕ್ಕಂಥ ಒಬ್ಬ ವ್ಯಕ್ತಿ, ಅವನ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗಿರಬಹುದು, ಕಂಕಣ ಭಾಗ್ಯಗಳಲ್ಲಿ ವಿಳಂಬಗಳಾಗಿರಬಹುದು ಮತ್ತು ಅನಾರೋಗ್ಯದ ಸಮಸ್ಯೆ, ಮನೆಯಲ್ಲಿ ಅಶಾಂತಿ ಇರುವಂಥದ್ದು, ಇಂಥ ಅನೇಕ ಸಮಸ್ಯೆಗಳು ಕೂಡ ತುತ್ತಾಗ್ತಾನೆ. ಹಾಗಾದ್ರೆ ಈ ಒಂದು ದೃಷ್ಟಿದೋಷಗಳಿಂದ, ಈ ಒಂದು ಸಮಸ್ಯೆಗಳಿಂದ ಯಾವ ರೀತಿ ಹೊರಗಡೆ ಬರಬಹುದು ಅಥವಾ ಯಾವ ರೀತಿ ಇದನ್ನ ತಡಿಬಹುದು, ಯಾವ ರೀತಿ ಇದನ್ನ ನಿವಾರಣೆ ಮಾಡಬಹುದು ಅನ್ನೋದನ್ನ ಈ ಒಂದು ವಿಡಿಯೋ ಮೂಲಕ ಬಹಳ ಸುಲಭ ಮತ್ತು ಸರಳ ತಂತ್ರಸಾರಗಳಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ವಿಡಿಯೋ ಕೊನೆಯವರೆಗೂ ನೋಡಿ, ಅರ್ಥ ಆಗದೇ ಇದ್ದಲ್ಲಿ ನೀವು ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡ್ಕೊಳ್ಬಹುದು. ವೀಕ್ಷಕರೇ, ಈ ಒಂದು ದೃಷ್ಟಿದೋಷ ಅನ್ನುವಂಥದ್ದು ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಖಂಡಿತವಾಗ್ಲೂ ಪಶು, ಪಕ್ಷಿ, ಪ್ರಾಣಿಗಳು ಕೂಡ ಬರ್ತದೆ. ಅಂಥದ್ರಲ್ಲಿ ಬರೀ ಸಜೀವ ವಸ್ತುಗಳಿಗೆ ಅಂತಲ್ಲ, ಖಂಡಿತವಾಗ್ಲೂ ಈ ಒಂದು ದೃಷ್ಟಿದೋಷ ಅನ್ನುವಂಥದ್ದು ನಿರ್ಜೀವ ವಸ್ತುಗಳಿಗೆ ಕೂಡ, ಕಟ್ಟಡಗಳಾಗಿರ್ಬೋದು, ಫಲವತ್ತಾಗಿ ಬೆಳೆದಿರುವಂತಹ ಹೊಲ ಗದ್ದೆಗಳಾಗಿರ್ಬೋದು, ಇಂಥ ಎಲ್ಲಾ ಒಂದು ಸಜೀವ ನಿರ್ಜೀವ ಎಲ್ಲ ಸ್ಥಳಗಳಲ್ಲೂ ಕೂಡ ಈ ಒಂದು ದೃಷ್ಟಿದೋಷಗಳು ಕೂಡ ಬಂದೇ ಬರ್ತದೆ. ಹಾಗಾದ್ರೆ ಇದನ್ನ ಯಾವ ರೀತಿ ಪರಿಹಾರಗಳನ್ನ ಮಾಡಬಹುದು, ನಮಗೆ ದೃಷ್ಟಿದೋಷಗಳಾಗಿದ್ದಲ್ಲಿ ಇದನ್ನು ಯಾವ ರೀತಿ ಇದರ ತಡೆ ಕಟ್ಟಬಹುದು ಅನ್ನೋದನ್ನ ನಾನು ಈ ಒಂದು ಸುಲಭವಾದ ತಂತ್ರಸಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಮೊದಲನೇದಾಗಿ ನೀವು ನಿಮ್ಮ ಮನೆ ದೇವರ ವಾರದ ದಿವಸ, ಆಂಜನೇಯ ಆಂಜನೇಯ ಸ್ವಾಮಿ ನಿಮ್ಮ ಮನೆ ದೇವರಾಗಿದ್ರೆ ಶನಿವಾರದ ದಿವಸ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಲಿಂಬೆ ಹಣ್ಣಿನ ಮೇಲ್ಗಡೆ ನಿಮ್ಮ ಹೆಸರುಗಳಾಗಿರ್ಬೋದು ಅಥವಾ ಯಾರಿಗೆ ದೃಷ್ಟಿದೋಷಗಳು ಆಗಿದೆ ಅಂತ ಇದೆ ಅವರ ಹೆಸರುಗಳನ್ನು, ನಿಮ್ಮ ಪತ್ನಿ ಆಗಿರ್ಬೋದು, ಪತಿ ಆಗಿರ್ಬೋದು, ಸೋದರ ಆಗಿರ್ಬೋದು, ಸೋದರಿಗಳಾಗಿರ್ಬೋದು, ಅವರ ಹೆಸರುಗಳನ್ನ ಆ ಒಂದು ಲಿಂಬೆ ಮೇ ಲಿಂಬೆ ಹಣ್ಣಿನ ಮೇಲ್ಗಡೆ ಬರಿಬೇಕಾಗ್ತದೆ. ಬರೆದಾದ ನಂತರ ನೀವು ಮೂರು ಪ್ರದಕ್ಷಿಣೆಯನ್ನ ಹಾಕ್ಬೇಕಾಗ್ತದೆ ನಿಮ್ಮ ಇಷ್ಟ ದೇವರಿಗೆ. ಮೂರು ಪ್ರದಕ್ಷಿಣೆಯನ್ನ ಹಾಕುವಂತ ಸಮಯದಲ್ಲಿ ನಾನು ಈಗ ತಿಳಿಸ್ಕೊಡ್ತಾ ಇರುವಂತ ಮಂತ್ರವನ್ನ ನೀವು ಬಹಳ ಪವರ್ಫುಲ್ ಮಂತ್ರ, ಬಹಳ ಸಿಂಪಲ್ ಆದ್ರೂ ಕೂಡ ಈ ಮಂತ್ರದಿಂದಲೇ ಒಂದು ಖಂಡಿತವಾದ ದೃಷ್ಟಿದೋಷ ಅನ್ನುವಂಥದ್ದು ಪರಿಹಾರ ಆಗ್ತದೆ. ಈ ಮಂತ್ರವನ್ನ ನೀವು ಇಪ್ಪತ್ತೊಂದು ಬಾರಿ ಜಪಟನೆ ಮಾಡ್ಬೇಕು. ಆ ಮಂತ್ರ ಏನು ಅಂತ ಹೇಳಿದ್ರೆ, ಓಂ ಐಂ ಹ್ರೀಂ ಕ್ಲೀಂ ಶ್ರೀ ಬಟುಕ ಭೈರವಾಯ ಆಪತ್ತುದ್ಧಾರಣಾಯ ಸರ್ವ ವಿಘ್ನ ನಿವಾರಕಾಯ ಮಮ ರಕ್ಷಾ ಕುರುಕುರು ಸ್ವಾಹ. ಈ ಒಂದು ಮಂತ್ರವನ್ನ ನೀವು ಇಪ್ಪತ್ತೊಂದು ಬಾರಿ ಜಪಟನೆ ಮಾಡಿ ಮೂರು ಪ್ರದಕ್ಷಿಣೆಯನ್ನ ನಿಮ್ಮ ಇಷ್ಟ ದೇವರಿಗೆ ಹಾಕಬೇಕಾಗ್ತದೆ ಬೆಳಗಿನ ಸಮಯದಲ್ಲಿ. ಮತ್ತು ಮನೆಗೆ ಬಂದಾದ ನಂತರ ಆ ಒಂದು ಲಿಂಬೆ ಹಣ್ಣನ್ನ ಪಾನಕ ರೀತಿಯಲ್ಲಿ ನೀವು ಸೇವಿಸಬೇಕಾಗ್ತದೆ. ಅಥವಾ ಯಾರು ಯಾರ ಮೇಲೆ ಪ್ರಯೋಗಗಳಾಗಿರ್ಬೋದು, ದೃಷ್ಟಿದೋಷಗಳ ಪ್ರಯೋಗಗಳಾಗಿದೆ ಅಂತ ಇದ್ರೆ ಅವರಿಗೆ ನೀವು ಕೊಡ್ಬೇಕಾಗ್ತದೆ, ಅವರು ಸೇವಿಸ್ಕೊಳ್ಬೇಕಾಗ್ತದೆ. ಈ ರೀತಿಯಾಗಿ ಒಂಬತ್ತು ಶನಿವಾರ ಒಂಬತ್ತು ವಾರಗಳನ್ನು ನೀವು ಮಾಡಿದ್ದೆ ಅಂತ ಆದ್ರೆ ನಿಮ್ಮ ಮನೆ ದೇವರ ವಾರ ಯಾವುದೇ ಆದರೂ ಕೂಡ ಮಂಗಳವಾರ ದುರ್ಗಾದೇವಿ ನಿಮ್ಮ ಮನೆ ದೇವರಾಗಿದ್ರೆ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಮಾಡಬಹುದು. ಈಶ್ವರ ಸ್ವಾಮಿ ನಿಮ್ಮ ಮನೆ ದೇವರಾಗಿದ್ರೆ ಸೋಮವಾರ ದಿವಸ ಕೂಡ ಮಾಡಬಹುದು. ಹಾಗಾಗಿ ಒಂಬತ್ತು ವಾರಗಳನ್ನು ನೀವು ಮಾಡಿದ್ದೆ ಅಂತ ಆದ್ರೆ ಖಂಡಿತವಾಗ್ಲೂ ಮನೆಯಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳಿಗೆ, ಅಶಾಂತಿಗೆ, ಅನಾರೋಗ್ಯದ ಸಮಸ್ಯೆಗೆ ಕಾರಣ ಆಗಿರುವಂತಹ ಈ ಒಂದು ದೃಷ್ಟಿದೋಷವನ್ನ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ನೀವು ಶಾಶ್ವತ ರೀತಿಯಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಇನ್ನು ಮುಂದೆ ಖಂಡಿತವಾಗ್ಲೂ ಯಾವುದೇ ದೃಷ್ಟಿದೋಷಗಳು ಬಂದರೂ ಕೂಡ ನಿಮ್ಮ ನಾಟೋದಿಲ್ಲ ಅಂತ ಆಗೋದಿಲ್ಲ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಯೋಗಿ ಭವಿಷ್ಯ ಅನ್ನುವಂಥ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡಬಹುದು. ನಮಸ್ಕಾರ.